ಚತುರ್ದಶಿ ಅದರ ಮಹತ್ವ ಏನು?
ಹಾಂ, ನರಕ ಚತುರ್ದಶಿ ದಿವಸ ನೋಡಿ, ಸಾಮಾನ್ಯವಾಗಿ ನರಕ ಚತುರ್ದಶಿ ದಿವಸ ಅಭ್ಯಂಜನ ಸ್ನಾನ ಅನ್ನೋದು ಸುಮಾರು ಕಡೆ ಮಾಡ್ತಾ ಇರ್ತಾರೆ. ಇದು ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಅಥವಾ ಆ ಹಬ್ಬ ದೀಪಾವಳಿ ಹಬ್ಬದ ದಿವಸನಾದರೂ ಮಾಡ್ತಾರೆ ಮಾಡ್ತಾರೆ ಹಬ್ಬದ ದಿವಸ ಅಥವಾ naraka chaturdashi ದಿವಸನಾದರೂ ಮಾಡುವಂಥದ್ದು ಒಂದಿರ್ತದೆ.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನು naraka chaturdashi ಯಾ ಹೇಗೆ ಬಂತು ಅನ್ನೋದು ಎಲ್ರಿಗೂ ಗೊತ್ತು. ಪರಮಾತ್ಮನಾದಂಥ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಯನ್ನು ಕೂಡಿ ಆ ನರಕಾಸುರನನ್ನು ನರ ವಧೆ ಮಾಡಿರುವಂಥದ್ದು.
ವಧೆ ಮಾಡ್ತಾರೆ ವಧೆ ಮಾಡ್ತಾರೆ.
ನರ ನರ ಕಾಸುರ, ನರನಾದನು ಅಸುರನಾದನು,
ಓಹೋ, ಅದಕ್ಕಾಗಿ ಅವನು ನರಕಾಸುರ.
ನರಕಾಸುರ ಆದನು.
ಆಹಾ.
ನರನು ಅಸುರನಾದಾಗ ನರಕಾಸುರ. ಅದನ್ನು ಹೇಗೆ ಅವನು ಸಂಹಾರ ಮಾಡಬೇಕು ಅಂದರೆ ನೋಡಿ, ಎಲ್ಲ ಪರಮಾತ್ಮಗೆ ಎಲ್ಲ ಗೊತ್ತಿರ್ತದೆ.
ಹ್ಮ್ ಹ್ಮ್
ಕಾಲ ಕಾಲಕ್ಕೂ ಸಹ ಏನೇನು ಎಲ್ಲ ಹೇಗೆ ಒಬ್ಬ ವ್ಯಕ್ತಿಗಳಲ್ಲಿ ಒಂದು ಮೊಬೈಲಲ್ಲಿ ಯಾವ ರೀತಿಯಾದಂತಹ ಒಂದು ಮೆಮೊರಿ ಚಿಪ್ ಇರುತ್ತೋ ಅದೇ ರೀತಿ ನಮ್ಮಲ್ಲೂ ಒಂದು ಚಿಪ್ ರೆಡಿ ಮಾಡಿ ಕಳಿಸಿ ನಿಮಗೆ ಒಂದು ವಿಶೇಷವಾದಂತಹ ಜ್ಞಾನವನ್ನು ಮತ್ತು ಸಿಕ್ಸ್ ಸೆನ್ಸ್ ಅರಿವುಗಳು ತುಂಬಿ ಕಳಿಸಿರ್ತಾನೆ.
ಹ್ಮ್ ಹ್ಮ್
ಅದಕ್ಕೆ ಸಾಧ್ಯ ಆದಷ್ಟು ಒಳ್ಳೇದು ಮಾಡಿ, ಯಾಕೆಂದರೆ ಅಲ್ಲಿ ಗೊತ್ತಿರ್ತದೆ ಪರಮಾತ್ಮ ನಾವೇನು ಮಾಡ್ತೀವಿ, ಏನಾಗುತ್ತೆ, ಏನಾಗುತ್ತೆ ಅಂತ.
ಹ್ಮ್ ಹ್ಮ್
ಸೊ ಆ ಕಾರಣದಿಂದ ಅದನ್ನ ವಧೆ ಮಾಡಿದ್ದು ಅಂತ ಎಲ್ಲರಿಗೂ ಗೊತ್ತಿರ್ತದೆ.
ಹ್ಮ್
ಆ ನರಕಾಸುರನ ಒಂದು ಸಂಹಾರ ಮಾಡಿದ ದಿನವನ್ನೇ ನಾವು naraka chaturdashi ಅಂತ ಹೇಳ್ತೀವಿ.
ಓಕೆ ಓಕೆ ಹ್ಮ್ ಹ್ಮ್ ಇನ್ನು ಮನೆಗಳಲ್ಲೆಲ್ಲ ಅವತ್ತು ಹಂಡೆಯನ್ನ ಕೂಡ ಅಲಂಕಾರ ಮಾಡಿ ಅದಕ್ಕೊಂದು ಪೂಜೆ ಮಾಡಿ ಅದ್ರಲ್ಲೇ ನೀರ್ ಕಾಯಿಸ್ತಾರೆ, ಅದ್ರಲ್ಲೇ ಕಾಯಿಸ್ಬೇಕು ಅಂತ ಹೇಳ್ತಾರಲ್ವಾ?
ಅದು ಚತುರ್ದಶಿ. ಹ್ಮ್ ಹೌದು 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 ಸೈಂಟಿಫಿಕ್ ಇಲ್ಲ ಇಲ್ಲ, ಇದು ಪದ್ಧತಿನೂ ಇದೆ.
ಯಾಕೆ ಇದಕ್ಕೂ ಏನಾದ್ರು ಸೈಂಟಿಫಿಕ್ ರೀಸನ್ ಇದೆಯಾ ಅಥವಾ ಪದ್ಧತಿಯಿಂದ ನಾವು
ಈಗ ಅಂಡೆ ಯಾಕೆ ಕ್ಲೀನ್ ಮಾಡಬೇಕು ಅನ್ನೋದು ಏನಾಗುತ್ತೆ, ಸಾಮಾನ್ಯವಾಗಿ ಯಾವುದೇ ಒಂದು ಇವಾಗ ನಾವು ಏನು ಮಾಡ್ತೀವಿ, ಮನೆಯ ಶುಚೀಕರಣ ಆದಮೇಲೆ ಎಲ್ಲೆಲ್ಲಿ ಧೂಳುಗಳು ಅದು ಇದೆಲ್ಲ ಬಿದ್ದಿರ್ತದೆ, ಅದನ್ನೆಲ್ಲ ಕ್ಲೀನ್ ಮಾಡುವಂಥದ್ದಾಗಿರ್ತದೆ.
ಹ್ಮ್
ಮತ್ತು ಈ ಅಂಡೆ ನೀರನ್ನು ಸ್ನಾನ ಮಾಡೋದು, ನೀವು ಏನೂ ಇಲ್ಲ, ನೀವು ಗೀಸರ್ ಸ್ನಾನ ಮಾಡಿ ಅಥವಾ ಸೋಲಾರ್ ಸ್ನಾನ ಮಾಡಿ, ಆದರೆ ಅಂಡೆ ಒಲೆಯಲ್ಲಿ ಸೌದೆಯನ್ನಿಟ್ಟು ಸ್ನಾನ ಮಾಡಿ, ಅವತ್ತು ನಿಮ್ಮ ಫ್ರೆಶ್ನೆಸ್ಸೇ ಬೇರೆ ಇರ್ತದೆ. ಇದು ನೀವು ಬೇಕಾದರೆ ವೈಜ್ಞಾನಿಕವಾಗೂ ನೋಡ್ಕೋಬೋದು, ಧಾರ್ಮಿಕವಾಗೂ ನೋಡ್ಬೋದು. ನಿಮ್ಗೆ ಏನೋ ಒಂಥರ ಲವಲವಿಕೆಯನ್ನು ಕುಡಿಯೋದು. ಮತ್ತು ಅದೇ ದಿನ ಯಾರು ಅಂಡೆ ನೀರು ಸ್ನಾನ ಮಾಡ್ತಾರೋ ನಿದ್ದೆ ಚೆನ್ನಾಗಿ ಬರ್ತದೆ.
ಬರುತ್ತೆ.
ಯಾಕೆ ಅಂದರೆ ಲೋಹ,
ಓಕೆ. ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಲೋಹದಲ್ಲಿರುವಂತಹ ಮಹತ್ವ, ಈ ಕಟ್ಟಿಗೆ ತುಂಡು ಸೌದೆಯಲ್ಲಿರುವಂತಹ ಮಹತ್ವ, ಆ ಬೆಂಕಿಯಲ್ಲೂ ಅಷ್ಟೇ ಬೇರೆ ರೀತಿಯಾದಂತಹ ಒಂದು ಪ್ರಜ್ವಲವಿರ್ತದೆ.
ಹ್ಮ್ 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 ಹ್ಮ್
ಇದಿಷ್ಟು ಮಿಶ್ರವಾದಾಗ ಏನು ಬೇಡ, ಒಂದು ಸಿಂಪಲ್ಲಾಗಿ ನೀವು ಕೇಳಿದ್ದಕ್ಕೆ ನಾನು ಹೇಳ್ತೀನಿ.
ಹ್ಮ್
ಈಗಿನ ಕಾಲಘಟ್ಟದಲ್ಲಿ ವೈಜ್ಞಾನಿಕವಾಗಿ ಏನು ಹೇಳ್ತಾ ಇದ್ದಾರೆ, ತಾಮ್ರದ ಚೆಂಬಿನಲ್ಲಿ ನೀರನ್ನು ಕುಡೀರಿ, ತಾಮ್ರ ಗ್ಲಾಸ್ನಲ್ಲಿ ನೀರು ಕುಡೀರಿ, ತಾಮ್ರದ ಅಂಡೆಯಲ್ಲಿ ನೀರನ್ನು ಕುದಿಸಿದಂತಹ ಸ್ನಾನವನ್ನು ಮಾಡಿ ಅಲ್ವಾ, ಆರೋಗ್ಯ ಆಟೋಮೆಟಿಕ್ಕಾಗಿ ಬರುತ್ತೆ.
ಹೌದು ಹೌದು ಅಲ್ವಾ? ನಿಜ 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 ಗುರುಗಳೇ,
ಯಾವ ಒಂದು ಈಗ ನೋಡಿ, ಈಗಿನ ಜಾಸ್ತಿ ಈ ಸ್ಕಿನ್ ಅಲರ್ಜೀಸು, ಚರ್ಮ ವ್ಯಾಧಿಗಳು ಜಾಸ್ತಿ ಬರ್ತಾ ಇದೆ.
ಕರೆಕ್ಟ್. ಹೌದು ಹೌದು.
ಯಾಕೆ ಬರ್ತಾ ಇದೆ?
ನಾವು ಉಪಯೋಗಿಸುವಂಥ ಎಲ್ಲ ಒಂದು ಕೆಮಿಕಲ್ಲೇ ಆಗ್ತಾಯಿದೆ. ಬಟ್ ನೀವು ಅಂಡೆಯಲ್ಲಿ ಏನಿರ್ತದೆ ಕೆಮಿಕಲ್ಲು?
ನಿಜ ನಿಜ. ಹಿಂದೆಲ್ಲ ಹಂಡೆಯ ನೀರನ್ನೇ ಕುಡೀತಿದ್ರು ಕೂಡ ಅದನ್ನೇ ಬಳಸ್ತಿದ್ರು.
ಹೌದು, ಅದೇ ಅವಾಗೆಲ್ಲ ಮಾಡ್ತಿದ್ದ ಅವರೇ, ಸುಮ್ಮನೆ ಯಾರೂ ಮಾಡಿಲ್ಲ.
ಹ್ಮ್
ಆಗಿನ ಕಾಲದವ್ರು ಕರೆಕ್ಟಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನ ಎಲ್ಲೋ ಕಟ್ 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 ಮಾಡಿ ನಮ್ಗೆ ಹೆಂಗೆ ಬೇಕೋ ಹಂಗೆ ಉಪಯೋಗಿಸ್ಕೊತಾ ಇದ್ವಿ.
ಹ್ಮ್ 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 ಕರೆಕ್ಟ್.
ಅದು ತುಂಬ ತಪ್ಪು.
ಇನ್ನು ಕೆಲವು ಪ್ರಾಂತ್ಯಗಳಲ್ಲಿ ನರಕ ಚತುರ್ದಶಿಯ ದಿನ ಆ ಸ್ನಾನಕ್ಕಿಂತ ಮುಂಚೆಯೇ ತಲೆಗೆ ಎಣ್ಣೆ ಹಚ್ಚಿಸ್ಕೊಂಡು ಮನೆ ಮಂದಿಯೆಲ್ಲ ಹೊಸ ಬಟ್ಟೆಯನ್ನ ಧರಿಸಿಕೊಂಡು ಆರತಿಯನ್ನ ಮಾಡಿಸ್ಕೊಳ್ತಾರೆ. ಅಂದ್ರೆ ಸೂರ್ಯೋದಯ ಆಗೋಕ್ಕಿಂತ ಪೂರ್ವದಲ್ಲೇ. ಯಾಕೆ ಆ ಪದ್ಧತಿ ಬಂತು ಅಂತ?
ಓಕೆ ಓಕೆ ನೋಡಿ, ಈಗ ನೋಡಿ ಸ್ನಾನನೇ ಮಾಡಿರಲ್ಲ, ಆದರೂ ಹೊಸ ಬಟ್ಟೆ ಹಾಕ್ಕೊಂಡಿರ್ತೀವಿ, ಬಾರಿಸ್ಕೊಂತಾರೆ.
ಹೊಸ ಬಟ್ಟೆ ಹಾಕೊಂಡು ಆರತಿ ಬೇರೆ ಮಾಡಿಸ್ಕೋತಾರಲ್ಲ ಅಂತ.
ಇದು ಸಾಕಷ್ಟು ಜಾಗಗಳಲ್ಲಿ ಇದು ಇದೆ.
ಹಾ.
ಮತ್ತು ಇದು ಯಾಕೆ ಈ ರೀತಿ ಮಾಡ್ತಾರೆ ಅಂದರೆ, ಹೊಸ ಬಟ್ಟೆಯನ್ನು ಹಾಗೆ ಹಾಕ್ಕೋಬಾರ್ದು.
ಹ್ಮ್ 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 ಹ್ಮ್
ಯಾವುದೇ ಬಟ್ಟೆ ಯಾವುದೇ ದಿನವಾಗಲಿ, ಹಬ್ಬ ಬಟ್ಟೆ ತಂದುಬಿಟ್ಟಿದ್ದೀವಿ, ಬಟ್ ಹಾಗೆ ಹಾಕ್ಕೋಬಾರ್ದು. ಅದ್ರ ಮೇಲೆ ಒಂಚೂರು ಅರ್ಶಿನ ಕುಂಕುಮನಾದರೂ ಬೀಳಬೇಕು ಅಂತ ಹೇಳ್ತೀವಿ, ತದನಂತರನೇ ಧಾರಣೆ ಮಾಡ್ಕೋಬೇಕು ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ದಿನ ಯಾಕೆ ಈ ರೀತಿ ಮಾಡ್ತೇವೆ ಅಂದರೆ, ಮನುಷ್ಯನಲ್ಲಿ ಇರುವಂತಹ ನಕಾರಾತ್ಮಕ ಏನೇ ಇದ್ರೂ ಸಹ ಆಚೆ ಹೋಗಲಿ ಈ ಎಣ್ಣೆಯಿಂದ ಎಲ್ಲ.
ಹ್ಮ್
ಅದಕ್ಕೆ ಏನು ಹೇಳ್ತಂದ್ರೆ, ಜಲೇ ಗಂಗೆ ತೈಲೇ ಲಕ್ಷ್ಮಿ ಅಂತಾರೆ.
ಓ.
ಈ ದಿನದಂದು ಜಲದಲ್ಲಿ ಗಂಗೆ, ಸಾಕ್ಷಾತ್ ಗಂಗೆ ಸ್ಥಿರವಾಗಿರ್ತಾಳೆ. ಅಂದರೆ ಆಗಿನ ಕಾಲಘಟ್ಟದಲ್ಲಿ ಏನಾಗ್ತಿತ್ತು, ಹರಿಯೋ ನದಿಯಲ್ಲಿ ಗಂಗೆ ಈ ದಿನ ಬಂದು ನೆಲೆಸಿರ್ತಾಳೆ. ತೈಲದಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿರ್ತಾಳೆ.
ಹ್ಮ್
ಜಲೇ ಗಂಗೆ ತೈಲೇ ಲಕ್ಷ್ಮಿ. ಪ್ರಾತಃ ಕಾಲ ಸ್ನಾನವನ್ನು ಮಾಡಿದ್ದಾಗ, ಈಗ ನಾವು ಇದೇನು ಎಲ್ಲರನ್ನೂ ಕೂರಿಸ್ಬಿಟ್ಟು ಬಟ್ಟಿಟ್ಬಿಟ್ಟು ಒಂದು ಅದು ಸಿಂಗಾರ ಮಾಡಿ, ತದನಂತರ ಆ ಬಟ್ಟೆಯನ್ನು ಹಚ್ಚಿದಾಗ ನೀವು ಆ ಅಲಕ್ಷ್ಮಿಯನ್ನು ದೂರ ಮಾಡಿ ನಾವು ಮಹಾಲಕ್ಷ್ಮಿಗೆ ಸ್ವಾಗತವನ್ನು ಮಾಡುವಂಥದ್ದು. ಇದು ಮಹಾಲಕ್ಷ್ಮಿ ನಮ್ಮ ಮನೆಯಿಂದ ತುಂಬು ತುಂಬುತ್ತೆ.
ಓಹೋ ಹೋ. ಹ್ಮ್.
ಅದೇ ಅಲ್ಲಿ ಎಲ್ಲರೂ ಕೂಡಿರುವಂತಹ ಮಕ್ಕಳಲ್ಲಾಗಿರ್ಬೋದು, ಹಿರಿಯರಾಗಿರ್ಬೋದು, ಎಲ್ಲರೂ ಸಹ ಸದಾ ಚಾಕುಚಕ್ಯತೆ, ಒಂದು ಕಳಕಳೆಯಿಂದ ಕೂಡಿರಲಿ ಅಂತ ಹೇಳ್ಬಿಟ್ಟು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ರು.
ಹೌದು ಹೌದು.
ಅವ್ರಿಗೆಲ್ಲರಿಗೂ ಸ್ನಾನಕ್ಕಿಂತ ಮುಂಚೆನೇ ಆ ಎಣ್ಣವನ್ನು ಹಚ್ಚಿ ಆ ಬಟ್ಟೆ ತಿರ್ಗಾ ಅದೇ ಬಟ್ಟೆಯನ್ನೇ ಹಾಕ್ತಿದ್ರು.
ಕರೆಕ್ಟ್. ಅದೇ ಆರತಿ ಹಾಕ್ತಿದ್ರು.
ಯಾಕೆ?
ಮತ್ತೆ ಅದೇ ಬಟ್ಟೆಯಲ್ಲೇ ಸ್ನಾನಕ್ಕಿಂತ ಮುಂಚೆ ಆರತಿ ಮಾಡಿಸ್ಕೊಂಡು ಗುಡಿಗೆ, ದೇವಸ್ಥಾನಗಳಿಗೆ ಹೋಗಿ ಬರುವಂಥದ್ದು.
ಹೌದು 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 ಇದೆಲ್ಲ ಅದಕ್ಕೆ ಆಗಿನ ಅದನ್ನೇ ಅವ್ರಿಗೆ ಆ ಒಂದು ಅಲಕ್ಷ್ಮಿಯನ್ನು ದೂರ ಮಾಡಿ ಮಹಾಲಕ್ಷ್ಮಿ ನಿಮ್ಮಲ್ಲಿ ಸದಾ ಇರಲಿ.
ಹ್ಮ್ ಹ್ಮ್
ಮಹಾಲಕ್ಷ್ಮಿ ಅಂದರೆ ಖಂಡಿತವಾಗ್ಲೂ ಬರೀ ಹಣ, ಆಸ್ತಿ, ಸಂಪತ್ತು ಅಲ್ಲ, ಜ್ಞಾನವೂ ಸಹ ಮಹಾಲಕ್ಷ್ಮಿ, ವಿದ್ಯೆಯೂ ಸಹ ಮಹಾಲಕ್ಷ್ಮಿಯೇ, ನಿಮ್ಮ ಆರೋಗ್ಯವೂ ಸಹ ಮಹಾಲಕ್ಷ್ಮಿಯೇ.
ಹ್ಮ್ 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 ಮಹಾಲಕ್ಷ್ಮಿ.
ಖಂಡಿತವಾಗ್ಲೂ ದೇವರಲ್ಲಿ ನಾವು ಬೇಡ್ಕೊಳ್ಬೇಕಾಗಿದ್ದಾಗ ನೆಮ್ಮದಿ ಅಂತ ಒಂದು ಬೇಡ್ಕೊಳ್ಳಿ ಸಾಕು. ನೆಮ್ಮದಿ ಒಂದು ಸಿಕ್ಕಿದ್ರೆ ಸಾಕು, ನೆಮ್ಮದಿಯಿಂದೇ ಮಿಕ್ಕಿದೆಲ್ಲ ಇರ್ತದೆ.
ಖಂಡಿತ.
ಏನೇ ಕೇಳಿದ್ರೂ ನೆಮ್ಮದಿನೇ ಬೇಕಾಗತ್ತೆ. ಆ ನೆಮ್ಮದಿ ಇಲ್ಲದೆ ಏನೂ ಸಿಗೋದೇ ಇಲ್ಲ.
ಮಾಡಕ್ಕಾಗಲ್ಲ. ಹ್ಮ್ ಹ್ಮ್ ಹ್ಮ್
ಯಾರೋ ಒಬ್ಬ ತಪಸ್ ಮಾಡ್ತಾನಂತೆ, ದೇವ್ರ ಹತ್ರ ಕೇಳ್ತಾನಂತೆ, ಆ ನಿನ್ಗೇನು ಬೇಕಪ್ಪ ಅಂದರೆ, ನನಗೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಡಪ್ಪ ಅಂದರೆ, ಲಕ್ಷ ರೂಪಾಯಿ ಸಾಕೇನಪ್ಪ? ಅವು ಇನ್ನೂ ಜಾಸ್ತಿ ಕೊಡ್ತಾನೆ. ಏ ಎಷ್ಟು ಕೊಡ್ತೀವಿ? ಒಂದು ಕೋಟಿ ರೂಪಾಯಿ. ಒಂದು ಕೋಟಿ ರೂಪಾಯಿ ಸಾಕೇನಪ್ಪ? ಹ್ಞೂ ಸಾಕು ಸಾಕು. ಏನು ಮಾಡ್ತೀಯಪ್ಪ ಒಂದು ಕೋಟಿ ರೂಪಾಯಿ ಅಂದರೆ? ಇಲ್ಲ, ನಾನು ಒಂದು ಕೋಟಿ ರೂಪಾಯಿಗೆ ಒಂದು ಸೈಟ್ ತೊಗೊಂಬಂದೆ. ಒಂದು ಕೋಟಿ ರೂಪಾಯಿ ಬರೀ ಸೈಟ್ ತೊಗೊಂತೀಯ, ಮನೆ ಹಾಗಾದ್ರೆ ಐದು ಕೋಟಿ ಕೊಟ್ಬಿಡು ಅಂತಾನಂತೆ.
ಆ <laughs>
ಐದು ಕೋಟಿ ಕೊಟ್ಬಿಟ್ರೆ ಏನು ಮಾಡ್ತೀಯಪ್ಪ ಅಂದ್ರೆ, ನಾನು ಮನೆ ಕಟ್ಬಿಟ್ಟು ಒಂದು ಹತ್ತು ಮನೆ ಕಟ್ಕೊಂಡು ನಾನೊಂದು ಮನೇಲಿದ್ದು ಇನ್ನೊಂದು ಒಂಬತ್ತು ಮನೆ ಬಾಡಿಗೆ ಕೊಟ್ಬಿಡ್ತೀನಿ ಅಂದನಂತೆ.
ಬಾಡಿಗೆ ಕೊಡ್ತೀನಿ ಅಂತ.
ಏನು ಒಂಬತ್ತು ಮನೆ ಬಾಡಿಗೆ ಏನು ಮಾಡ್ತೀಯಪ್ಪ ಅಂದರೆ, ಒಂಬತ್ತು ಮನೆ ಬಾಡಿಗೆ ನಾನು ಚೆನ್ನಾಗಿ ಖರ್ಚು ಮಾಡ್ತೀನಿ, ಅದು ಇದು ಮಾಡ್ತೀನಿ ಅಂತ ಹೇಳ್ತಾನಂತೆ. ಏನಪ್ಪ ನೀನು ಒಂಬತ್ತು ಮನೆ ಬಾಡಿಗೆ ಸಾಕೇನಪ್ಪ? ಕೇಳ ಕೇಳ ಕೊಡ್ತಾ ಇದ್ದೀನಿ, ನೀನು ಒಂಬತ್ತು ಮನೆ ಎಷ್ಟು ನೂರು ಮನೆ ಕೊಟ್ಬಿಡಿ ಸ್ವಾಮಿ ಅಂತ ದೇವ್ರನ್ನ ಕೇಳ್ತಾನೆ. ನೂರು ಮನೆ, ಓ ನೂರು ಮನೆ ಏನು ಮಾಡ್ತೀಯಪ್ಪ ಬಾಡಿಗೆ ಎಲ್ಲ ತೊಗೊಂಡು? ನಾನು ಎತ್ತಿಕ್ತೀನಿ. ಆಮೇಲೆ ಏನು ಮಾಡ್ತೀಯಪ್ಪ? ನಾನು ಯೂಸ್ ಮಾಡ್ಕೊತೀನಿ. ಆಮೇಲೆ ಏನು ಮಾಡ್ತೀಯಪ್ಪ? ನಾನು ಅದು ಮಾಡ್ತೀನಿ, ನಾನು ದಾನ ಮಾಡ್ತೀನಿ ಅಂತಾನೆ, ದಾನ ಮಾಡ್ತೀನಿ ಅಂತಾನೆ.
ಓ
ಆಮೇಲೆ ಏನು ಮಾಡ್ತೀಯಪ್ಪ? ನಾನು ನೆಮ್ಮದಿಯಾಗಿರ್ತೀನಿ, ನನ್ಗೆ ಅದಕ್ಕಿಂತ ಇನ್ನೇನು ಬೇಕು? ಅಲ್ಲಪ್ಪ ಬರೀ ನೆಮ್ಮದಿ ಒಂದು ಕೇಳಿದ್ರೆ ಆಗಿತ್ತಲ್ಲಪ್ಪ, ಇದೆಲ್ಲ ಬೇಕಾಗಿತ್ತ ಅಂತ ಕೇಳ್ತಾರೆ ದೇವರು ಅಲ್ವಾ?
ಅಲ್ವಾ ಅಲ್ವಾ ಕರೆಕ್ಟ್ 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 <laughs>
ನೆಮ್ಮದಿ ಒಂದು ಕೇಳಿದ್ರೆ ನೀನು ಫಸ್ಟ್ ಸ್ಟಾರ್ಟಿಂಗಲ್ಲೇ ನಿನ್ಗೆ ಏನು ಬೇಕು ಅಂದ್ರೆ ನಂಗೆ ನೆಮ್ಮದಿ ಕೊಡಪ್ಪ ಅಂತ ಹೇಳಿದರೆ ಇವೆಲ್ಲ ಸಮಾಚಾರಗಳೇ ಬೇಕಾಗಿ ಬೇಕಾಗಿರಲಿಲ್ಲ.
ಬರ್ತಾನೆ ಇರ್ಲಿಲ್ಲ. ಹಾ ಹಾ ಹಾ
ಸೊ ದೇವರಲ್ಲಿ ನಾವು ನೆಮ್ಮದಿಯನ್ನು ಕೇಳಬೇಕು, ಶಾಂತಿಯನ್ನು ಕೇಳಬೇಕು, ಜ್ಞಾನವನ್ನು ಕೇಳಬೇಕು, ಬಿಟ್ಟು ಏನೇನೋ ಕೇಳ್ತಿರ್ತೀವಿ.
ವಾಹ್ ವಾಹ್ ವಾಹ್, ಉತ್ತಮವಾದ ಸಂದೇಶ. ಹಾ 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 ಹ್ಮ್ ಹ್ಮ್
ಅದಕ್ಕೆ ಆ ಒಂದು ವಿಶೇಷ ಆ ನರಕ ಚತುರ್ದಶಿ ದಿವಸ ಈ ಒಂದು ಈ ಒಂದು ಭಾಗದಲ್ಲಿ, ಕೆಲವೊಂದು ಭಾಗದಲ್ಲಿ ಈ ರೀತಿಯಾದಂಥ ಪ್ರಕ್ರಿಯೆ ಇರ್ತದೆ.
ಪ್ರಕ್ರಿಯೆ.
ಆ ಕಾರಣದಿಂದನೇ ಪ್ರಾತಃ ಕಾಲದಲ್ಲಿ ಖಂಡಿತವಾಗ್ಲು ಯಾವಾಗಾದರೂ ಬೇರೆ ಸೂರ್ಯ ಕಿರಣಗಳು ಮನೆಯ ಮೇಲೆ ಬೀಳುವ ಮುಂಚೆಯೇ ಈ tailabhyanjana snana ವನ್ನು ಮಾಡಿದರೆ ಆರೋಗ್ಯದಲ್ಲಿ ವೃದ್ಧಿ, ಯಮನೂ ಸಹ ಹತ್ತಿರ ಬರುವುದಿಲ್ಲ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ.
ಹ್ಮ್ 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 ಬೆಳಿಗ್ಗೆ ಸ್ನಾನ ಮಾಡೋದ್ರಿಂದ ಅಷ್ಟು ಫಲ.
ಅಷ್ಟು ಶ್ರೇಷ್ಠತೆ ಇದೆ, ಅಷ್ಟು ಶ್ರೇಷ್ಠತೆ ಇದೆ. ನಾವು ಅದನ್ನ ಮಾಡಬೇಕಷ್ಟೇ, ಯಾರು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ.
ಹ್ಮ್ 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 ಮಾಡೋದಿಲ್ಲ.
ಹ್ಞೂ
ಅದೇ ತುಂಬಾ ನಸುಕಿನಲ್ಲಿ ಮಾಡಿದ್ರೆ ದೇವಸ್ನಾ ದೇವಸ್ನಾನ, ಮನುಷ್ಯ ಸ್ನಾನ, ರಾಕ್ಷಸ ಸ್ನಾನ ಅಂತ ಕೂಡ ಹೇಳ್ತಾರೆ.
ಹೌದು. ಬ್ರಾಹ್ಮಿ ಮುಹೂರ್ತ ಏನು?
ಹ್ಮ್ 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 ಹ್ಮ್
ಬ್ರಾಹ್ಮಿ ಮುಹೂರ್ತ, ಬ್ರಹ್ಮನ ರಾಣಿಯೇ ಬ್ರಾಹ್ಮಿ ಅಂದರೆ ಶಾರದೆ.
ಓಹೋ ಹ್ಮ್ ಹ್ಮ್
ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಟೈಮಲ್ಲಿ ಎದ್ದೋದಿ ಅಂತ ಹೇಳ್ತೀವಿ.
ಹ್ಮ್ ಹೌದು ಹೌದು ಗುರುಗಳೇ.
ಎದ್ದು ನಾವು ಮಕ್ಕಳಲ್ಲಿ ಓದಪ್ಪ, ಚೆನ್ನಾಗಿ ಓದು, ಜ್ಞಾನಾರ್ಜನೆ ಹೆಚ್ಚುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಮುಹೂರ್ತ ಬೇರೆ, ಅದಕ್ಕೆ ಮುಹೂರ್ತಕ್ಕೆ ದೋಷವೇ ಇಲ್ಲ, ಏನಿದ್ರೂ ಅದಕ್ಕೆ ದೋಷ ಇಲ್ಲ.
ಹ್ಮ್ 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 ಹ್ಮ್.
ಮಂಗಳವಾರ ಶನಿವಾರ ಏನೂ ಇಲ್ಲ. ಬ್ರಾಹ್ಮಿ ಮುಹೂರ್ತದಲ್ಲಿ.